vishaya ಇದೆ, vishaya ಇದೆ, vishaya ಇದೆ. ಹಲವು ದಿನಗಳ ನಂತರ ಅನಾಮಿಕರ ಮದುವೆಗೆ ಹೋಗಿದ್ದೋ. ಅಲ್ಲಿ ಅಂತ ಅಂದರೆ ಒಳಗಡೆ ನೋಡಿ ಹೆಣ್ಣು ಗಂಡೆ ನಿಂತಿಲ್ಲ ಅಂದರೆ ಎಂಟೂವರೆ ಆಗಿದೆ. ಫುಲ್ ಹುಡುಕ್ತೋ ನೋಡಿ, ಹಿಂದೆ ಹುಡುಕ್ತಾ ಮುಂದೆ ಹುಡುಕ್ತೋ, ಎರಡು ಕಡೆನೂ ಸ್ಟೇಜ್ ಇತ್ತು, ಎರಡು ಕಡೆನೂ ಸಿಗಲಿಲ್ಲ. ಓಕೆ ಇರ್ಲಿ, ನಮ್ಮ ಕೆಲಸ ಮುಗಿಸೋಣ ಅಂತ ಹೋದೋ. ಆದರೆ ಅಲ್ಲಿ ನೋಡಿದ್ರೆ ನೋಡಿ ಎಷ್ಟು ಜನ ನಿಂತಿದ್ರಂದರೆ ಊಟಕ್ಕೆ ನೂಕು ನುಗ್ಲೋ ನುಗ್ಲು. ಆ ನುಗ್ಗಲ್ಲಿ ಹೆಣ್ಣು ಗಂಡು ಎಂತನೂ ನೋಡ್ತಿಲ್ಲ. ಆ ಕಡೆಯಿಂದ ಪಾಪ ನೋಡಿ ಗಂಡಸನ್ನ ಹೆಂಗೆ ನುಗ್ತಾರೆ ಈಗ ಹೆಂಗಸರು ನೋಡಿ, ಹಿಂದೆ ಹೊರಟೋಗ್ತಾರೆ ಹಿಂಗೆ. ಅಷ್ಟು ಕ್ಯೂ ಇತ್ತು, ಯಾಕೆಂದರೆ ಅಷ್ಟು ಜನ ಇದ್ರು. ನಾವು ಯಪ್ಪ ಹೆಂಗೋ ಹೊಟ್ಟೆ ತುಂಬಿದ್ರೆ ಸಾಕಂತ ನೋಡಿ ಈ ಸಂದಿನಲ್ಲಿ ಈ ಮೂಲೆಯಿಂದ ನೋಡಿ ಹಿಂದೆ ನೋಡಿದ್ರೆ ಮತ್ತೆ ಇಷ್ಟೊಂದು ಜನ ಇದ್ರು. ಹೋದೋ ಈ ಮೂಲೆಯಿಂದ ಈ ಲೈನಲ್ಲಿ ಮತ್ತೆ. ಒಂದೇ ಒಂದು ಮನವಿ ನೋಡಿ, ಪ್ಲೀಸ್ ಖಂಡಿತ ನೀವು ಯಾವತ್ತೇ ಮದುವೆ ಆದರೂ ಬೇರೆ ಎಲ್ಲ ಊಟಕ್ಕೆ ಹೋದರೆ ಕೇಳಿ ಹಾಕ್ಸ್ಕೊಳ್ಳಿ. ನೀವು ಬೇಡ ಅಂದರೆ ಕೈ ಇಟ್ಬಿಡಿ ಅಡ್ಡ, ಖಂಡಿತ ಅವರು ಕೂಡ ಹಾಕಲ್ಲ. ಪ್ಲೀಸ್ ಒಬ್ಬ ಎಷ್ಟು ಏನು ಗೊತ್ತಾ, ಎಷ್ಟೊಂದು ಜನ ಬಾಬಾ ಬೀದಿನಲ್ಲಿ ಒಂದು ಹೊತ್ತಿನ ಊಟಕ್ಕೂ ಇಲ್ದಲೇ ಅಲ್ದಾಡ್ತಿದ್ದಾರೆ. ಪ್ಲೀಸ್ ನೋಡಿ ಎಷ್ಟು ಎಷ್ಟೊಂದು ಥರದ ಊಟ ಅಲ್ಲೇ ಬಿಟ್ಟಿದ್ದಾರೆ. ಪ್ಲೀಸ್ ಇನ್ನೊಂದು ದಿವಸ ಯಾರೇ ಆಗಲಿ ಈ ವಿಡಿಯೋ ನೋಡ್ತಿರೋದು ಯಾರೇ ಆಗಲಿ ಪ್ರತಿಯೊಬ್ಬರು ನೋಡಿ, ಅನ್ನ ಆಹಾರನ ವೇಸ್ಟ್ ಮಾಡಬೇಡಿ, ಕಳಕಳಿಯ ಮನವಿ. ಬಾಳೆ ಎಲೆ ಹಾಕಿದ್ರು. ಅದಾದ್ಮೇಲೆ ಒಂದೊಂದಾಗಿ ಊಟ ಬರ್ತಾ ಆಯಿತು, ನಮ್ಮ ಮುಂದೆ ಹಾಕೊಂಡು ಹೋಗ್ತಾ ಇದ್ದು ಒಂದೊಂದೊಂದು ಹಂಗೆ ನೋಡ್ತಾ ಇದ್ದು ನಮ್ಮ ತಟ್ಟೆಗೂ ಬಂದೇ ಬಿಡ್ತು. ಒಂದಾಗಿ ಬಾಯ್ಸ ಹಂಗೆ ನಂಗೆ ಬೇಡದಿದ್ದೆಲ್ಲ ಕೈ ಹಿಡಿದೆ. ನಂತರ ಬಂತು ನೋಡಿ ಎಲ್ಲ ಕಾಳುಗಳು, ಜಾಮೂನು, ಹಾಗೆ ದೋಸೆ. ದೋಸೆ ಬಂತು ಇನ್ನೊಂದು ಕೇಳಿದೆ, ಅವ್ರು ನೋಡಲಿಲ್ಲ ಅನಿಸುತ್ತೆ. ನಂತರ ಬಾತು, ನಂತರ ರೈಸು, ಅದಕ್ಕೆ ಸಾಂಬಾರು. ನಮ್ಮ ಫ್ರೆಂಡು ಇನ್ನೂ ಸಾಂಬಾರು ಬಿಡಿಸ್ಕೊಂಡಿರಲಿಲ್ಲ. ಅದಾದಮೇಲೆ ಮೊಸರು, ರಸಂ ಬಂತು. ಎಲ್ಲ ಟೇಸ್ಟ್ ಮಾಡಿದೆ. ಲಾಸ್ಟಿಗೆ ನೋಡಿ ಫೈನಲಿ ಊಟ ಮುಗೀತು. ಆದರೆ ನಾವು ಕೈ ತೊಳೆಯೋಕೆ ಹೋಗೋ ದಾರಿಲೇ ಆ ದೋಸೆ ಎಲ್ಲ ಅಲ್ಲೇ ಇಟ್ಟಿದ್ರು. ಫೈನಲಿ ಕೈ ತೊಳ್ಕೊಂಡು ಆಚೆ ಬಂದು ನೋಡಿ ಇನ್ನೂ ಅಷ್ಟು ಜನ ಇದ್ದರು. ಟೋಟಲಿ ಊಟ ಹಾಕ್ದವ್ರಿಗೆ ಮದುವೆ ಮಾಡಿಸೋರು ಒಳ್ಳೇದಾಗಲಿ ಅಂತ ಹೇಳ್ತಾ, ಧೈರ್ಯ ಇದ್ದವ್ರಿಗೆ ಹಾಗೆ ಮನೆಯಲ್ಲಿ ರೂಮಲ್ಲಿ ಇದ್ದವ್ರಿಗೆ ಗೊತ್ತಿರುತ್ತೆ ಮದುವೆ ಊಟದ ಬೆಲೆ. ನೀವು ಟ್ರೈ ಮಾಡಿ ನಿಮ್ಮ ಧೈರ್ಯನ ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದ.